ಆ್ಯಕ್ಚುಲಿ ಏನು ಗೊತ್ತಾ, ಈ ಫೋರ್ ಪಿ ಎಮ್ ಸ್ನ್ಯಾಕ್ಸ್ ಇದೆಯಲ್ಲ, ಇದ್ರ ಬಗ್ಗೆ ಮಾತಾಡ್ತಿಲ್ವ? ಈ ಸಾಯಂಕಾಲ ನಾಲ್ಕು ಗಂಟೆಗೆ ಈ ಚಿಕ್ಕ ಚಿಕ್ಕದಾಗಿ ಹೊಟ್ಟೆ ಹಸುವಾಗುತ್ತೆ, ಏನು ತಿನ್ನಬೇಕು ಅಂತ. ಮುಂಬೈ ಏನು ಮಾಡುತ್ತೆ ಗೊತ್ತಾ, ಇದೋಗಿ ಪೆಟ್ರೋಲ್ ತೊಗೊಂಬರುತ್ತೆ. ಪೆಟ್ರೋಲ್ ಅಂದರೆ ಏನು ಗೊತ್ತಾ, ವಡಾಪಾವ್. ಈ ವಡಾಪಾವ್ ಇದೆಯಲ್ಲ, ತುಂಬ ಅದ್ಭುತ. ಯಾಕೆಂದರೆ ಮುಂಬೈಕರರ ಜೀವನಾಡಿ. ತುಂಬ ಸರಳ ಮತ್ತು ಅದ್ಭುತವಾದ ರೆಸಿಪಿ. ಆ್ಯಕ್ಚುಲಿ ಈ ರೆಸಿಪಿನ ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ ಒಬ್ಬರು ಕಂಡಿಡಿದ್ರು. ಅವ್ರು ಯಾರು ಅಂತ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇವತ್ತು ತೊಗೊಂಬಂದಿರೋ ರೆಸಿಪಿ ವಡಾಪಾವ್ ಅಂದರೆ ಹೀಗೆ ಅಂದ್ಕೊಳ್ಳಿ, ಭಾರತದ ಬರ್ಗರ್, ಒರಿಜಿನಲ್ ಬರ್ಗರ್ ಅಂದರೆ ಮುಂಬೈ ವಡಾಪಾವ್ ತುಂಬ ಫೇಮಸ್. ಸಾವ್ಕಾರರಿಗೆ ಸ್ನ್ಯಾಕ್ಸು, ಬಡವ್ರಿಗೆ ಊಟ. ಹೌದು ಕಣ್ರಿ, ನಿಜ ಹೇಳ್ತಾ ಇದ್ದೀನಿ. ಈ ವಡಾಪಾವ್ ಬಡವ್ರಿಗೆ ಊಟ, ಸಾವ್ಕಾರರಿಗೆ ಸ್ನ್ಯಾಕ್ಸು. ಆ್ಯಕ್ಚುಲಿ ಈ ಫುಟ್ಪಾತ್ ಮೇಲೆ ಮಾಡ್ತಾರಲ್ಲ ವಡಾಪಾವ್, ಅವ್ರು ಚೆನ್ನಾಗಿ ಮಾಡ್ತಾರೆ. ರೆಸ್ಟೋರೆಂಟಲ್ಲಿ ವಡಾಪಾವ್ ಜೋಕೆ ಇರುತ್ತೆ. ಸೊ ಇವತ್ತು ತೊಗೊಂಬಂದಿರೋ ವಡಾಪಾವ್ ರೆಸಿಪಿ ನಿಮಗೋಸ್ಕರನೇ. ಇದರ ದೊಡ್ಡ ವಿಡಿಯೋ ಇದೆ, ಅದು ನಿಮಗೆ ನಾನು ಮಂಗಳವಾರ ಅಥವಾ ಬುಧವಾರ ಬಿಡ್ತೀನಿ. ಅಂದರೆ ಇವತ್ತು ಹತ್ತೊಂಬತ್ತು ಶುಕ್ರವಾರ, ಇಪ್ಪತ್ತನೇ ತಾರೀಕು ನವೋದಯ ಎಕ್ಸಾಮ್ ಇದೆ ನನ್ನ ಮಗಳಿಗೆ, ಅವತ್ತು ಬ್ಯುಸಿ. ಮತ್ತು ಸಂಡೇ ಇಪ್ಪತ್ತೊಂದು ಜನವರಿ ಇಪ್ಪತ್ತೊಂದು ಸಾವಿರದ ಒಂಬೈ ಸಾವಿರದ ಅಲ್ಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ. ಸೊ ಚೋಲ ಬಟೇರ ಇರುತ್ತೆ ನಮ್ಮ ಹೋಟ್ಲಲ್ಲಿ, ಅವತ್ತು ನಾನು ಬ್ಯುಸಿ ಇರ್ತೀನಿ, ಆಗೋದಿಲ್ಲ. ವಿಡಿಯೋ ವಿಡಿಯೋ ಮಾಡಿದ್ದೀನಿ, ವಾಯ್ಸ್ ಕೊಡೋಕ್ಕಾಗೋದಿಲ್ಲ. ಮತ್ತು ಮಂಗಳವಾರ ಅಥವಾ ಬುಧವಾರ ನಿಮಗೆ ಇಪ್ಪತ್ತೈದು ನಿಮಿಷದ ಪೂರ್ತಿ ದೊಡ್ಡ ವಿಡಿಯೋ ವಡಾಪಾವ್ ಮುಂಬೈಯಲ್ಲಿ ಯಾಕೆ ಫೇಮಸ್ಸು, ಯಾಕೆ ಅಲ್ಲಿ ಪ್ರತಿಯೊಬ್ಬರು ವಡಾಪಾವ್ ತಿಂತಾರೆ, ಅಲ್ಲಿ ಅಷ್ಟು ಅಂಗಡಿಗಳು ಯಾಕಿದ್ದಾವೆ, ಮತ್ತು ಈ ಪಾವನ್ನ ಹಿಂದ್ಗಡೆ ಎಷ್ಟು ಜನ ಕೆಲಸ ಮಾಡ್ತಾರೆ, ಮತ್ತು ಈ ಪಾವು ಭಾರತಕ್ಕೆ ತಂದೋರು ಯಾರು, ಮತ್ತು ಪೊಟ್ಯಾಟೊ ಈ ಆಲೂಗಡ್ಡೆ ಇದೆಯಲ್ಲ ಇದು ಭಾರತದ ಅಥವಾ ಬೇರೆಯವ್ರದ, ಈ ಎಲ್ಲ ವಿಷಯಗಳನ್ನು ಆ ವಿಡಿಯೋದಲ್ಲಿ ನಿಮಗೋಸ್ಕರ ತೊಗೊಬಂದಿದ್ದೀನಿ. ಸಿಕ್ಕಾಪಟ್ಟೆ ರಿಸರ್ಚ್ ಮಾಡಿದ್ದೀನಿ, ಮುಂಬೈಗೆ ಹೋಗಿ ವಡಾಪಾವ್ ಕಲ್ತ್ಕೊಂಬಂದಿದ್ದೀನಿ, ಆ ರೆಸಿಪಿ ನಿಮಗೋಸ್ಕರ ತೊಗೊಬಂದಿದ್ದೀನಿ. ಇದು ರೆಸಿಪಿ ಮನೆಯವ್ರಿಗೋಸ್ಕರ ಚಿಕ್ಕದೊಂದು ರೆಸಿಪಿ ವಿಡಿಯೋ. ಸೊ ವಡಾಪಾವ್ನ ನೋಡ್ಕೊಂಡಿದ್ರಲ್ಲ, ನಾನು ಇವತ್ತು ಏನು ಹೇಳ್ತಾ ಇದ್ದೀನಿ, ವಡಾಪಾವ್ ಉಪ್ಪು ಹಾಕಿದ್ದೀನಿ, ಖಾರ ಹಾಕ್ತಾಯಿದ್ದೀನಿ ಅಂತ ಹೇಳ್ತಾ ಇಲ್ಲ. ನಾನು ಏನು ಮಾಡ್ತಾಯಿದ್ದೀನೋ ಅದು ನೀವು ನೋಡ್ಕೊಳ್ಳಿ, ನಾನು ಏನು ಹೇಳ್ತಾ ಇದ್ದೀನೋ ಅದನ್ನು ಕೇಳಿಸ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಸೊ ಇವಾಗ ನಾನು ಪ್ರೆಸೆಂಟ್ ಬಂದ್ಬಿಡ್ತೀನಿ. ಕಡಲೆ ಹಿಟ್ಟು ಸ್ವಲ್ಪ ತೆಳ್ಳಗೆ ಕಲಿಸ್ಕೊಂಡು ಇಟ್ಕೊಂಡಿದ್ದೆ, ಓ ಬೋಂಡಗಳು ಬಿಟ್ಟಿದ್ದೀನಿ, ಸ್ವಲ್ಪ ಬೂಂದಿನೂ ಬಿಟ್ಕೊಂಡಿದ್ದೀನಿ. ಬೂಂದಿ ಯಾಕೆ ಅಂದರೆ ವಡಾಪಾವ್ ಜೊತೆಗೆ ಬೂಂದಿ ಹಾಕಿದ್ರೆ ಗರಿ ಗರಿಯಾಗಿ ಬರುತ್ತೆ ಅಂತ. ವಡ ನೋಡಿ ಎಷ್ಟು ಚೆನ್ನಾಗಿ ತೆಳ್ಳಗಿದೆ ಅಂದರೆ ನಾನು ಕಡಲೆ ಹಿಟ್ಟು ಕಲ್ಸ್ಕೊಂಡಿದ್ದೆ, ತೆಳ್ಳಗಿರೋದಕ್ಕೆ ಇದು ಗರಿಗರಿಯಾಗಿ ಬಂದಿದೆ. ವಡ ಚೆನ್ನಾಗಿ ಬಂದಿದೆ, ಹಿಟ್ಟು ಮಂದ ಇಲ್ಲ. ಮಂದ ಇದ್ದರೆ ಹಿಟ್ಟು ವಡಾಪಾವ್ ಟೇಸ್ಟ್ ಕಮ್ಮಿ ಆಗುತ್ತೆ. ಸೊ ಇದು ಹಳೆ ಬನ್ನು, ಅಂದರೆ ಬೇಕ್ರಿಯವನು ನಿನ್ನೆ ಬನ್ ಕೊಟ್ಟಿದ್ದಾನೆ, ಇದು ಸ್ವಲ್ಪ ಗಟ್ಟಿಯಾಗಿದೆ. ಇದಕ್ಕೆ ಒಂಚೂರು ತುಪ್ಪ ಹಾಕಿ ಬಿಸಿ ಮಾಡ್ಕೊತೀನಿ, ಟೇಸ್ಟು ಚೆನ್ನಾಗಿ ಬರುತ್ತೆ. ಫ್ರೆಶ್ ಬನ್ನಿದೆ, ಇವಾಗ ತೊಗೊಂಬಂದಿದ್ದು, ಅದು ನಿಮ್ಗೆ ತೋರಿಸ್ತೀನಿ ಹೆಂಗಿರುತ್ತೆ. ಅದನ್ನು ಕಟ್ ಮಾಡಿ ತುಪ್ಪ ಹಾಕೋಂಗಿಲ್ಲ, ಅದನ್ನೇ ಕಟ್ ಮಾಡಿ ಡೈರೆಕ್ಟ್ ಚಟ್ನಿ ಹಾಕಿ ವಡ ಇಟ್ಟು ಕೊಟ್ಟರೆ ಅದು ರೆಡಿ, ಓಕೆ ಆಗೋದು. ಸರಿನಾ? ಎಲ್ಲ ರೆಸಿಪಿ ನಿಮಗೆ ನೀಟಾಗಿ ಹೇಳ್ಕೊಡ್ತಾ ಇದ್ದೀನಿ. ಹಳೆ ಬನ್ನಿಗೆ ಬಿಸಿ ಮಾಡಿದ್ರೆ ಚೆಂದ, ಫ್ರೆಶ್ ಬನ್ನಿಗೆ ಬಿಸಿ ಮಾಡೋ ಹಾಗಿಲ್ಲ. ಒಂಚೂರು ತುಪ್ಪ ಹಾಕಿ ಬಿಸಿ ಮಾಡಿ ಸೈಡ್ಗೆ ಇಟ್ಕೊಂಡಿದ್ದೀನಿ. ಚಟ್ನಿ ಮಾಡ್ಕೊಬೇಕು, ಚಟ್ನಿನೂ ಹಾಕಿ ತೋರಿಸ್ಕೊಡ್ತೀನಿ ಹೆಂಗೆ ಅಂತ. ಸೊ ಇವತ್ತು ಹಾಕಿರೋದು ಕೊತ್ತಂಬರಿ ಚಟ್ನಿ, ನಿನ್ನೆ ವಿಡಿಯೋದಲ್ಲಿ ಪುದೀನ ಚಟ್ನಿ. ನೋಡಿ, ಇದು ಫ್ರೆಶ್ ಬನ್ನು, ಇದನ್ನು ಬಿಸಿ ಮಾಡೋಗಿಲ್ಲ. ಹಾಗೆ ಕಟ್ ಮಾಡ್ದೆ ಚಟ್ನಿ ಹಾಕ್ದ, ಬೋಂಡ ಇಟ್ಟ ಕೊಟ್ಟ ವಡಾಪಾವ್ ರೆಡಿ. ಇಪ್ಪತ್ತೈದು ರೂಪಾಯಿ ವಡಾಪಾವ್ ಮಾಡ್ಬೋದು. ಇದು ಮನೆಯವ್ರಿಗೋಸ್ಕರ ರೆಸಿಪಿ. ಇಲ್ಲಿ ಕೋಲಾರಲ್ಲಿ ಪಾವು ಸಿಗೋದಿಲ್ಲ, ಬೇಕರಿ ಬನ್ನಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ಬನ್ ಸಿಕ್ಕಿದ್ರೆ ಅದರಲ್ಲಿ ಮಾಡಿ. ನೀವೇನಾದರೂ ವಡಾಪಾವ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಅದ್ಭುತ. ಪೂರ್ತಿ ರೆಸಿಪಿ ನಿಮಗೋಸ್ಕರ ತೊಗೊಂಬಂದಿದ್ದೀನಿ. ಬುಧವಾರ ರಿಲೀಸ್ ಮಾಡ್ತೀನಿ ಆ ವಿಡಿಯೋನ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿ ಪಟ್ಕೊಳ್ಳಿ, ದುಡ್ಡು ಸಂಪಾದನೆ ಮಾಡ್ಕೊಳ್ಳಿ, ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಸಾಹುಕಾರರಾಗಿ. ಸೊ ಚಟ್ನಿ ರೆಡಿ. ಮೆಣಸಿನ್ಕಾಯಿನ ಮುರಿದಾಕೊಳ್ಳಿ ಅಥವಾ ತೂತು ಮಾಡಿ ಹಾಕಿ, ಯಾಕೆಂದರೆ ಯಾವ ನನ್ನ ಸಬ್ಸ್ಕ್ರೈಬರು ಆಕ್ಸಿಡೆಂಟ್ ಆಗಬಾರ್ದು. ಯಾಕೆಂದರೆ ಮೆಣಸಿನ್ಕಾಯಿನ ಹಾಗೆ ಏನಾದರೂ ನೀವು ಎಣ್ಣೆಲಿ ಹಾಕ್ಬಿಟ್ರೆ ಅದು ಫಳ್ ಅಂತ ಹೊಡಿತದೆ, ಪಟಾಕಿ ಬ್ಲಾಸ್ಟ್ ಆಗ್ತದೆ. ಆ ರೀತಿ ಆಗಬಾರ್ದು, ನಿಮಗೇನು ಅಪಾಯ ಆಗಬಾರ್ದು, ನನ್ನ ಉದ್ದೇಶ ಅಷ್ಟೇ. ಸೊ ಬನ್ ಬಿಸಿ ರೆಡಿಯಾಗಿತ್ತು. ಚಟ್ನಿ ಹಾಕ್ತಾಯಿದ್ದೀನಿ, ಗ್ರೀನ್ ಚಟ್ನಿ, ಸ್ವೀಟ್ ಚಟ್ನಿ ಮತ್ತು ಪುಡಿ ಚಟ್ನಿ. ಇಷ್ಟು ಹಾಕ್ಬಿಟ್ಟು ಈರುಳ್ಳಿ ಇಟ್ಬಿಟ್ಟು, ಸಾರಿ ಬೋಂಡ ಇಟ್ಬಿಟ್ಟು ಮೆಣಸಿನ್ಕಾಯಿ ಇಟ್ಟು ಕೊಟ್ಟರೆ ಕಸ್ಟಮರ್ ಖುಷಿ, ನನಗೂ ದುಡ್ಡು ಬಂತು, ನನಗೆ ಖುಷಿ. So ladies and gentle guys, ತುಂಬ ತುಂಬ ಧನ್ಯವಾದಗಳು ನನ್ನ ವಿಡಿಯೋ ನೋಡಿದ್ದಕ್ಕೆ. ಲೈಕ್ ಕೊಟ್ಟು, ಕಾಮೆಂಟ್ ಕೊಟ್ಟು, ಶೇರ್ ಕೊಟ್ಟು, ಏನೋ ಒಂದು ಮಾಡಿ. Thank you so much everybody.